ಗಂಡು ಮಗು ಆಗಲಿಲ್ಲವೆಂದು ಪತ್ನಿಗೆ ಮನಬಂದಂತೆ ಹಲ್ಲೆ ನಡೆಸಿದ ಘಟನೆ ಚಿತ್ರದುರ್ಗ ಜಿಲ್ಲೆಯ ಚಳ್ಳಕೆರೆ ತಾಲೂಕಿನ ಕೆರೆಮುಂದಲಹಟ್ಟಿ ಗ್ರಾಮದಲ್ಲಿ ನಡೆದಿದೆ. ಪತಿ ಕಾಟಲಿಂಗಪ್ಪನಿಂದ ಮಾರಣಾಂತಿಕ ಹಲ್ಲೆಗೊಳಗಾದ ನತದೃಷ್ಟಿ ಮಹಿಳೆ ಶಾಂತಮ್ಮ ಎಂಬುವರು ಚಳ್ಳಕೆರೆ ತಾಲೂಕಿನ ಕೆರೆಮುಂದಲಹಟ್ಟಿ ಗ್ರಾಮದ ಕಾಟಮಲಿಂಗಪ್ಪ ಮತ್ತು ವರಬು ಗ್ರಾಮದ ಶಾಂತಮ್ಮ ಎಂಟು ವರ್ಷಗಳ ಹಿಂದೆ ಮದುವೆಯಾಗಿ ಇಬ್ಬರು ಹೆಣ್ಣು ಮಕ್ಕಳಿಗೆ ಜನ್ಮ ನೀಡಿದ್ದಾರೆ. ಈ ಹಿನ್ನೆಲೆಯಲ್ಲಿ ಶಾಂತಮ್ಮ ಪದೇ ಪದೇ ಹೆಣ್ಣು ಮಕ್ಕಳಿಗೆ ಜನ್ಮ ನೀಡುತ್ತಿದ್ದಾಳೆ ಎಂಬ ಆಕ್ರೋಶದಿಂದ ಪತಿ ಮಾನಸಿಕವಾಗಿ ಮತ್ತು ಶಾರೀರಿಕವಾಗಿ ತೊಂದರೆ ನೀಡುತ್ತಿದ್ದರು. ದುರಂತವೇನಪ್ಪ ಅಂದ್ರೆ, ಗರ್ಭಿಣಿಯಾದ ಶಾಂತಮ್ಮನನ್ನು ಆಂಧ್ರ ಪ್ರದೇಶದ ಆಸ್ಪತ್ರೆಗೆ ಕರೆದೊಯ್ದು ಮಗು ಗಂಡು ಅಥವಾ ಹೆಣ್ಣು ಎಂಬುದ ಪರೀಕ್ಷೆ ಮಾಡಿಸಿದ್ದಾನು. ಮಗು ಹೆಣ್ಣು ಎಂಬ ಮಾಹಿತಿ ತಿಳಿದು ಬಲವಂತ ಗರ್ಭಪಾತ ಮಾಡಿಸಿದ ಆರೋಪಗಳು ಇದೀಗ ಕೇಳಿ ಬರುತ್ತಿವೆ. ಇನ್ನು ಕಾಟಂಲಿಂಗಪ್ಪ ಯಾವುದೇ ಅಜ್ಞಾನಿಯೇನಲ್ಲ, ಹಂಪೆ ಕನ್ನಡ ವಿಶ್ವವಿದ್ಯಾಲಯದಲ್ಲಿ ಪಿ ಎಚ್ ಡಿ ಪದವೀಧರ, ಜೊತೆಗೆ ಎನ್ ದೇವರಳ್ಳಿ ಗ್ರಾಮ ಪಂಚಾಯತಿಯಲ್ಲಿ ಸದಸ್ಯನಾಗಿರುವ ವ್ಯಕ್ತಿ. ಇಂತಹ ವಿದ್ಯಾವಂತರು ಈ ರೀತಿ ಕ್ರೂರ ಮನೋಭಾವದಿಂದ ಮೂಲಕ ಹೆಣ್ಣು ಮಕ್ಕಳ ವಿರೋಧ ವರ್ತನೆ ತೋರಿದ್ದು ಸಾರ್ವಜನಿಕರ ಆಕ್ರೋಶಕ್ಕೆ ಕಾರಣವಾಗಿದೆ. ಮತ್ತೊಂದು ಅಪಘಾತಕಾರಿ ಮಾಹಿತಿ ಎಂದರೆ, ಕಳೆದ ಒಂಬತ್ತು ತಿಂಗಳ ಹಿಂದೆ ಕಾಟಂಲಿಂಗಪ್ಪ ಗೌರಮ್ಮ ಎಂಬ ಯುವತಿಯನ್ನ ಮತ್ತೊಮ್ಮೆ ಮದುವೆಯಾಗಿದ್ದಾನೆ ಎಂಬ ಆರೋಪ ಕೂಡ ಕೇಳಿ ಬರ್ತದೆ. ಸಾಕಷ್ಟು ವಿದ್ಯಾವಂತನಾಗಿದ್ರೂ ಗಂಡು ಮಗು ಬಯಸುವ ಅಂಧವಿಶ್ವಾಸದಲ್ಲಿ ಪತ್ನಿಗೆ ಈ ರೀತಿ ಹಿಂಸೆ ನೀಡುತ್ತಿರುವುದು ಆಘಾತಕಾರಿ.
ಇದೆ ಶಾಂತಮ್ಮ.
ಈ ಘಟನೆ ಸಂಬಂಧವಾಗಿ ನಾಯಕನಹಟ್ಟಿ ಪೊಲೀಸ್ ಠಾಣೆಯಲ್ಲಿ ಎಫ್ಐಆರ್ ಕೂಡ ದಾಖಲಾಗಿದೆ.
ಹೆಣ್ಣು ಮಕ್ಕಳಾಗಿಲ್ಲ ಅಂತ ಅವರು ಇದು ಮಾಡ್ತಿದ್ದಾರೆ. ರಾತ್ರಿ ಯಾ- ನಿನ್ನೆ ಯಾಕೆ ಗಲಾಟೆ ಆಯ್ತಂದ್ರೆ, ಅವರು ಯಜಮಾನ್ರು ಇವಾಗಲೇ ಆರು ತಿಂಗಳಾಗುತ್ತೆ, ಅವ್ರು ಅಲ್ಲಿ ಎಲ್ಲಿ ಬಂದಿಲ್ಲ, ಹುಡುಗಿ ಮಾತಾಡ್ಸೇ ಇಲ್ಲ ಅವ್ರನ್ನ.
ಇನ್ನು ಪೊಲೀಸರು ಎಫ್ಐಆರ್ ಮಾಡಿಕೊಂಡು ತನಿಖೆಯನ್ನ ಮುಂದುವರಿಸಿದ್ದಾರೆ.
ಅಷ್ಟು ದಿನ ಆಗೈತೆ. ಮಿಷಿನ್ ಹೊಲ್ಕೊಂಡು ಬಟ್ಟೆ ಹೊಲ್ಕೊಂಡು ದುಡ್ಕೊಂಡು ತಿಂತಾಳಂತೇಳಿ ಆ ಥರ ಮಾಡ್ತಾ ಇದ್ದಾರೆ. ಮನೆ ಬಿಟ್ಟು ಹೋಗ್ಬೇಕು, ಯಾಕೆ ಇಲ್ಲಿ ಬಟ್ಟೆ ಹಾಕಕ್ಕೆ ಬರೋದು? ಜನಗಳು ಯಾರೂ ಬರಂಗಿಲ್ಲ. ದುಡ್ಕೊಂಡು ತಿನ್ಬಾರ್ದ ಒಬ್ಬ ಹೆಣ್ಮಗಳಾಗಿ?